ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಬಾಲಕಾಂಡದ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಹಿಂದಿನ ಭಾಗದಲ್ಲಿ ಶ್ರೀರಾಮ ಸೀತೆ ಇವರ ವಿವಾಹವು ಸಂಪನ್ನವಾಗಿ ತದನಂತರದಲ್ಲಿ ಭರತನು ಮಾಂಡವಿಯೊಂದಿಗೂ, ಶತ್ರುಘ್ನನು ಶ್ರುತಕೀರ್ತಿಯೊಂದಿಗೂ, ಲಕ್ಷ್ಮಣನು ಊರ್ಮಿಳೆಯೊಂದಿಗೂ ವಿವಾಹವಾದ ನಂತರ ನಾಲ್ಕು ರಾಜಕುಮಾರರು ತಮ್ಮ ತಮ್ಮ ವಧುಗಳೊಂದಿಗೆ ತಂದೆಯವರ ಬಳಿಗೆ ಬಂದರು. ಆ ಬಿಡದಿ ಮನೆಯು ಸೌಂದರ್ಯ ಶೋಭಾನಂದದಿಂದ ತುಂಬಿ ಹೋಯಿತು. ಅನಂತರ ಅನೇಕ ವಿಧವಾದ ರುಚಿಕರ ಪಕ್ವಾನ್ನಗಳಿಂದ ಒಡಗೂಡಿದ ಅಡಿಗೆ ಸಿದ್ಧವಾಗಿತು. ಜನಕನು ಬೀಗರನ್ನು ಅಂದರೆ ಗಂಡಿನ ಕಡೆಯವರನ್ನು ಮೊದಲಿಗೆ ಊಟಕ್ಕೆ ಆಹ್ವಾನಿಸಿದನು. ದಶರಥ ಮಹಾರಾಜರು ಪುತ್ರರೊಂದಿಗೆ ಪರಿವಾರ ಸಹಿತವಾಗಿ ಭೋಜನಕ್ಕಾಗಿ ಹೊರನಡೆದರು. ದಾರಿಯುದ್ದಕ್ಕೂ ಅನುಪಮ ವಸ್ತ್ರಗಳನ್ನು ನೆಡೆಮುಡಿ ಹಾಸಲಾಗಿತ್ತು. ಆದರದಿಂದ ಎಲ್ಲರ ಕಾಲು ತೊಳೆಯಲಾಗಿತ್ತು. ಎಲ್ಲರನ್ನೂ ಯೋಗ್ಯವಾದ ಆಸನಗಳಲ್ಲಿ ಕುಳ್ಳಿರಿಸಲಾಗಿತ್ತು. ಆಗ ಜನಕನು ಸ್ವತಃ ಅಯೋಧ್ಯಾಧಿಪತಿ ದಶರಥನ ಕಾಲುಗಳನ್ನು ತೊಳೆದನು. ಅವನ ಸ್ನೇಹ ಸೌಶೀಲ್ಯಗಳು ಪ್ರಶಂಸನೀಯವಾದವುಗಳು. ಬಳಿಕ ಪರಶಿವನು ಸರ್ವದಾ ತನ್ನ ಹೃದಯದಲ್ಲಿ ಇರಿಸಿಕೊಂಡಿರುವ ಶ್ರೀರಾಮನ ಚರಣ ಕಮಲಗಳನ್ನು ಜನಕನು ತೊಳೆದನು. ಬಳಿಕ ಉಳಿದ ಮೂವರು ಸೋದರರ ಪಾದಗಳನ್ನು ಶ್ರೀರಾಮನ ಪಾದಗಳಂತೆಯೇ ತೊಳೆದನು. ಅನಂತರ ಅವರಿಗೆಲ್ಲರಿಗೂ ಉಚಿತಾಸನಗಳನ್ನು ನೀಡಿದನು. ಬಡಿಸುವವರನ್ನು ಕರೆದನು. ಆದರದಿಂದ ರತ್ನದ ತಗಡುಗಳಿಗೆ ಚಿನ್ನದ ಕೀಲು ಹೊಡೆದು ನಿರ್ಮಿತವಾದ ಊಟದೆಲೆಗಳನ್ನು ಅಣಿಗೊಳಿಸಲಾಯಿತು. ಚತುರರು ವಿನೀತರು ಆದ ಬಾಣಸಿಗರು ಚೆಲುವಾದ ರುಚಿಕರವಾದ ತವ್ವೆ, ಅನ್ನ, ಹಸುವಿನ ಗಮಗಮಿಸುವ ತುಪ್ಪ ಇವುಗಳನ್ನು ಕ್ಷಣಾರ್ಧದಲ್ಲಿ ಬಡಿಸಿ ಹೋದರು. ಮೊದಲಿಗೆ ಎಲ್ಲರೂ ಐದು ತುತ್ತು ಅಂದರೆ ಪಂಚ ಪ್ರಾಣಾಹುತಿಗಳನ್ನು ಮಂತ್ರಯುಕ್ತವಾಗಿ ಉಂಡ ಬಳಿಕ ಊಟಕ್ಕೆ ತೊಡಗಿದರು. ವ್ಯಂಗ್ಯೋಕ್ತಿಗಳಿಂದೊಡಗೊಂಡಿದ ಅಂದರೆ ಸರಸಾಲಾಪಗಳಿಂದ ಕೂಡಿದ ಹಾಡುಗಳನ್ನು ಸಂತೋಷವಾಗಿ ಕೇಳಿದರು. ಅನೇಕ ವಿಧವಾದ ಅಮೃತೋಪಮವಾದ ಪಂಚಭಕ್ಷ್ಯ ಪರಮಾನ್ನಗಳನ್ನು ಬಡಿಸಿದರು. ಇವುಗಳನ್ನು ವರ್ಣಿಸುವುದೇ ಅಸಾಧ್ಯವಾಗಿದೆ. ಕುಶಲರಾದ ಬಾಣಸಿಗರು ನಾನಾ ವಿಧವಾದ ವ್ಯಂಜನಗಳನ್ನು ಬಡಿಸತೊಡಗಿದರು. ಚತುರ್ವಿಧ ಭೋಜನ ಪದಾರ್ಥಗಳನ್ನು ಅಂದರೆ ಭಕ್ಷ್ಯ, ಭೋಜ್ಯ, ಚೋಷ್ಯ, ಲೇಖ್ಯ ಇವುಗಳನ್ನು ಬಡಿಸಿದರು. ಇವುಗಳಲ್ಲಿ ಒಂದೊಂದು ವರ್ಗದಲ್ಲೂ ಎಷ್ಟೊಂದು ಬಗೆಯ ಪದಾರ್ಥಗಳು ತಯಾರಾಗಿದ್ದವೆಂದರೆ ಅದನ್ನು ವರ್ಣಿಸಲಸದಳ. ಆರು ರಸಗಳ ಅನೇಕ ವಿಧವಾದ ವ್ಯಂಜನಗಳಿವೆ. ಒಂದೊಂದು ರಸದ್ದು ಅಸಂಖ್ಯ ಪದಾರ್ಥಗಳು. ಊಟ ಮಾಡುತ್ತಿದ್ದಾಗ ಬೀಗರ ಹೆಂಗಸರ ಮತ್ತು ಗಂಡಸರ ಹೆಸರುಗಳನ್ನು ಎತ್ತಿ ಎತ್ತಿ ಮಧುರವಾಗಿ ವ್ಯಂಗ್ಯ ಹಾಸ್ಯೋಕ್ತಿ ಗೀತೆಗಳನ್ನು ಹಾಡುತ್ತಿದ್ದರು.
ಸಂದರ್ಭೋಚಿತವಾಗಿ ಕಟ್ಟಿದ ಹಾಸ್ಯಮಯ ಹಾಡುಗಳಿಂದ ಎಲ್ಲರೂ ಸಂತಸಪಟ್ಟರು. ದಶರಥ ಮಹಾರಾಜರು ತನ್ನ ಪರಿವಾರದೊಂದಿಗೆ ಆನಂದಪಟ್ಟರು. ಈ ರೀತಿಯಿಂದ ಎಲ್ಲರೂ ಭೋಜನ ಮಾಡಿದರು. ಅನಂತರ ಎಲ್ಲರಿಗೂ ಕೈ ಬಾಯಿ ತೊಳೆಯಲು ನೀರು ಕೊಡಲಾಯಿತು. ಜನಕನು ದಶರಥನನ್ನು ಅವನ ಪರಿವಾರದವರನ್ನು ತಾಂಬೂಲಾದಿಗಳಿಂದ ಯಥೋಚಿತವಾಗಿ ಸತ್ಕರಿಸಿದನು. ರಾಜ ಶಿರೋಮಣಿಯಾದ ದಶರಥನು ಸಂತುಷ್ಟನಾಗಿ ಸಕಲ ಮರ್ಯಾದೆಗಳಿಂದ ತನ್ನ ಬಿಡದಿಗೆ ವಿಜಯಂಗೈದನು. ಮಿಥಿಲಾ ನಗರದಲ್ಲಿ ಪ್ರತಿದಿನವೂ ಮಂಗಳ ಮಹೋತ್ಸವಗಳು ನಿತ್ಯ ನೂತನವಾಗಿ ಜರುಗುತ್ತಾಗಿದ್ದವು. ಹಗಲು ಇರುಳುಗಳು ನಿಮಿಷದಂತೆ ಉರುಳಿ ಹೋದವು. ಒಂದು ದಿನ ದಶರಥನು ಮುಂಜಾನೆಯೇ ಮೇಲೆದ್ದನು. ಸೂತರು ಅವನ ಗುಣಗಾನ ಮಾಡತೊಡಗಿದರು. ಆಗ ನಾಲ್ವರು ಕುಮಾರರನ್ನು ನವವಧುಗಳನ್ನು ಕಂಡು ದಶರಥನ ಮನಸ್ಸಿನಲ್ಲಿ ಉಂಟಾದ ಆನಂದವು ಹೇಳತೀರದು. ಅವನು ತನ್ನ ಪ್ರಾತರಾಹ್ನಿಕಗಳನ್ನು ಮುಗಿಸಿಕೊಂಡು ವಸಿಷ್ಠರಿದ್ದಲ್ಲಿಗೆ ತೆರಳಿದನು. ದಶರಥನ ಹೃದಯವು ಪ್ರೇಮಾನಂದದಿಂದ ತುಂಬಿ ಹೋಗಿತ್ತು. ಅವನು ವಸಿಷ್ಠರನ್ನು ಪೂಜಿಸಿ ಕೈಜೋಡಿಸಿ ವಂದಿಸಿಕೊಂಡು ಅಮೃತಮಯಿ ವಚನಗಳಿಂದ ಇಂತೆಂದನು: ಮುನಿವರೇಣ್ಯರೇ, ನಿಮ್ಮ ಕೃಪೆಯಿಂದ ಇಂದು ನಾನು ಪೂರ್ಣ ಕಾಮನಾದೆ. ಸ್ವಾಮಿ, ಬ್ರಾಹ್ಮಣರನ್ನು ಬರಮಾಡಿಕೊಂಡು ಅವರಿಗೆ ಚೆನ್ನಾಗಿ ಒಡವೆ ವಸ್ತ್ರಗಳಿಂದ ಅಲಂಕರಿಸಿದ ಗೋವುಗಳನ್ನು ದಾನ ಮಾಡಿರಿ. ಇದನ್ನು ಕೇಳಿದ ಗುರುಗಳು ರಾಜನನ್ನು ಹೊಗಳಿ ಮುನಿವೃಂದವನ್ನು ಆಹ್ವಾನಿಸಿದನು. ಆಗ ವಾಮದೇವರು, ನಾರದ ಮಹರ್ಷಿಗಳು, ವಾಲ್ಮೀಕಿ, ಜಾಬಾಲಿ, ವಿಶ್ವಾಮಿತ್ರರು ಮೊದಲುಗೊಂಡು ತಪೋಧನರಾದ ಮುನಿಶ್ರೇಷ್ಠರ ಗಣವೇ ಆಗಮಿಸಿತು. ರಾಜನು ಅವರಿಗೆಲ್ಲರಿಗೂ ದಂಡವತ್ ಪ್ರಣಾಮಗೈದು ಭಕ್ತಿ ಶ್ರದ್ಧೆಯಿಂದ ಪೂಜಿಸಿ ಅವರಿಗೆ ಉತ್ತಮವಾದ ದಿವ್ಯಾಸರಗಳನ್ನು ನೀಡಿದನು. ಕಾಮಧೇನುವಿನಂತೆ ಸುಂದರ ಸಾಧುಗಳಾದ ನಾಲ್ಕು ಲಕ್ಷ ಉತ್ತಮ ಗೋವುಗಳನ್ನು ತರಿಸಿದನು. ಅವುಗಳನ್ನು ಚೆನ್ನಾಗಿ ಅಲಂಕರಿಸಿ ಪೂಜಿಸಿ ಪ್ರಸನ್ನ ಚಿತ್ತದಿಂದ ವಿಪ್ರರಿಗೆ ದಾನ ಮಾಡಿದನು. ಜಗತ್ತಿನಲ್ಲಿ ಇಂದು ನಾನು ಬದುಕಿನ ಫಲವನ್ನು ಪಡೆದೆ, ಕೃತ್ಕೃತ್ಯನಾದೆ ಎಂದು ಭಿನ್ನವಿಸಿಕೊಂಡನು. ಬ್ರಾಹ್ಮಣರ ಆಶೀರ್ವಾದವನ್ನು ಪಡೆದು ರಾಜನು ಆನಂದಿತನಾದನು. ಅನಂತರ ಯಾಚಕರ ಸಮೂಹವನ್ನು ಕರೆಸಿ ಅವರೆಲ್ಲರಿಗೂ ಅವರವರ ಅಭಿರುಚಿಯಂತೆ ವಿಚಾರಿಸಿ ಚಿನ್ನ, ರನ್ನ, ವಸ್ತ್ರ, ಆನೆ, ಕುದುರೆ, ರಥ ಮೊದಲಾದವುಗಳನ್ನು ರವಿಕುಲನಂದನನಾದ ದಶರಥನು ದಾನ ಮಾಡಿದನು. ದಾನ ಪಡೆದು ಎಲ್ಲರೂ ಸೂರ್ಯಕುಲದ ಒಡೆಯನಿಗೆ ಜಯವಾಗಲಿ ಎಂದು ಹರಸುತ್ತಾ ಅವನ ಗುಣಗಳನ್ನು ಕೊಂಡಾಡುತ್ತಾ ತಮ್ಮ ಮನೆಗೆ ಮರಳಿದರು. ಈ ವಿಧವಾಗಿ ಶ್ರೀರಾಮನ ವಿವಾಹ ಮಹೋತ್ಸವವು ವೈಭವದಿಂದ ಜರುಗಿತು. ಇದನ್ನು ಸಹಸ್ರಮುಖನಾದ ಆದಿಶೇಷನೂ ಕೂಡ ವರ್ಣಿಸಲಾರನು.
ದಶರಥನು ಪುನಃ ಪುನಃ ವಿಶ್ವಾಮಿತ್ರರ ಚರಣಗಳಿಗೆರಗಿ, ಈ ಎಲ್ಲ ಆನಂದವೂ ನಿಮ್ಮ ಕೃಪಾ ಕಟಾಕ್ಷದ ಪ್ರಸಾದವೇ ಎಂದು ಭಿನ್ನವಿಸಿಕೊಂಡನು. ದಶರಥ ಮಹಾರಾಜನು ಜನಕ ಮಹಾರಾಜನ ಸ್ನೇಹ ಸೌಶೀಲ್ಯವನ್ನು, ಐಶ್ವರ್ಯ ಪ್ರಭಾವವನ್ನು, ಸಕಲ ಗೌರವ ಮರ್ಯಾದೆಗಳನ್ನು ಅನೇಕ ವಿಧದಿಂದ ಪ್ರಶಂಸಿಸಿದನು. ಪ್ರತಿದಿನ ಬೆಳಗ್ಗೆದ್ದು ದಶರಥನು ಅಯೋಧ್ಯೆಗೆ ಹಿಂದಿರುಗಲು ಅಪ್ಪಣೆ ಬೇಡುವನು. ಆದರೆ ಜನಕನು ಅವರನ್ನು ಬಲವಂತವಾಗಿ ಅಲ್ಲೇ ಉಳಿಸಿಕೊಳ್ಳುವನು. ಆದರ ಸತ್ಕಾರಗಳು ನಿತ್ಯ ನೂತನವಾಗಿ ಹೆಚ್ಚುತ್ತಲೇ ಹೋಗುತ್ತಿವೆ. ನಿತ್ಯವೂ ಸಾವಿರಾರು ಬಗೆಯ ಆತಿಥ್ಯ ನಡೆಯುತ್ತದೆ. ನಗರದಲ್ಲಿ ಪ್ರತಿದಿನವೂ ಹೊಸ ಹೊಸ ವಿನೋದ ಪ್ರದರ್ಶನಗಳು, ಆನಂದೋತ್ಸವಗಳು ನಡೆಯುತ್ತವೆ. ದಶರಥನು ಅಯೋಧ್ಯೆಗೆ ಹೋಗುವುದು ಮಿಥಿಲಾವಾಸಿಗಳಿಗೆ ಯಾರಿಗೂ ಹಿಡಿಸುತ್ತಿರಲಿಲ್ಲ. ಈ ವಿಧವಾಗಿ ಗಂಡಿನ ಕಡೆಯವರು ಮಿಥಿಲಾನಗರದ ಜನರ ಪ್ರೇಮಪಾಶದಿಂದ ಬಂಧಿತರಾಗಿದ್ದಾರೋ ಎನ್ನುವಂತೆ ಅನೇಕ ದಿನಗಳು ಕಳೆದವು. ಆಗ ವಿಶ್ವಾಮಿತ್ರರು ಮತ್ತು ಶತಾನಂದರು ಜನಕನ ಬಳಿಗೆ ಹೋಗಿ ಇಂತೆಂದರು, ನಿಮ್ಮ ಸ್ನೇಹ ಅವರನ್ನು ಬೀಳ್ಕೊಡಲೊಲ್ಲದು ನಿಜ, ಆದರೂ ದಶರಥನಿಗೆ ಹೋಗಲು ಅನುಮತಿಯನ್ನು ನೀಡಿರಿ. ಜನಕನು ಹೇಳುತ್ತಾನೆ, ಸ್ವಾಮಿ, ಹಾಗೆಯೇ ಆಗಲಿ ಎಂದು ಹೇಳಿ ಮಂತ್ರಿಗಳನ್ನು ಕರೆಸಿದನು. ಅವರು ಬಂದು ಮಹಾರಾಜರಿಗೆ ಜಯವಾಗಲಿ ಎಂದು ಜಯಕಾರ ಮಾಡಿ ತಲೆಬಾಗಿದರು. ಜನಕನು ಹೇಳುತ್ತಾನೆ, ಅಯೋಧ್ಯಾನಾಥರು ಊರಿಗೆ ಮರಳಲು ಆತುರ ಪಡುತ್ತಿರುವರು. ಒಳಗೆ ರಾಣಿವಾಸಕ್ಕೆ ಇವರ ಸುದ್ದಿಯನ್ನು ಮುಟ್ಟಿಸಿರಿ. ಇದನ್ನು ಕೇಳುತ್ತಲೇ ಸಚಿವರು, ವಿಪ್ರರು, ಸಭ ಸಭಾಸದರು, ಮಹಾರಾಜ ಜನಕನೂ ಕೂಡ ಪ್ರೇಮ ವಿಹ್ವಲರಾದರು. ಗಂಡಿನ ದಿಬ್ಬಣವು ಹಿಂದಿರುಗುವುದೆಂದು ಕೇಳಿ ಮಿಥಿಲಾ ನಿವಾಸಿಗಳು ಇದು ನಿಜವೇ ಎಂದು ಆಶ್ಚರ್ಯದಿಂದ ಪರಸ್ಪರ ಮಾತನಾಡಿಕೊಂಡರು. ಹೋಗುವುದು ದಿಟವೆಂದು ತಿಳಿದು ಅವರೆಲ್ಲರ ಮುಖಗಳು ಸಂಧ್ಯಾಕಾಲದಲ್ಲಿ ಮುದುಡುವ ಕಮಲದಂತೆ ಬಾಡಿದವು. ಅಯೋಧ್ಯೆಯಿಂದ ಮಿಥಿಲೆಗೆ ಬರುವಾಗ ದಿಬ್ಬಣದವರು ತಂಗಿಕೊಂಡಿದ್ದ ಕಡೆಗಳಲ್ಲೆಲ್ಲ ಮರಳಿ ಹೋಗುವಾಗಲೂ ಕೂಡ ಮುಂದಾಗಿಯೇ ಆಹಾರ ಪದಾರ್ಥಗಳನ್ನು ಕಳಿಸಿಕೊಡಲಾಯಿತು. ಅನೇಕ ವಿಧವಾದ ಅವರ್ಣನೀಯ ಫಲಗಳನ್ನು, ಪಕ್ವಾನ್ನಗಳನ್ನು, ಭೋಜನ ಸಾಮಗ್ರಿಯನ್ನು ಲೆಕ್ಕವಿಲ್ಲದಷ್ಟು ಎತ್ತುಗಳ ಮೇಲೆ ಹೇರಿ ಹಾಗೂ ಕಾವಡಿಗಳಲ್ಲಿ ತುಂಬಿ ಬೋವಿಗಳ ಮೂಲಕ ಕಳಿಸಿಕೊಡಲಾಯಿತು. ಜೊತೆಗೆ ಅನೇಕ ವಿಧವಾದ ಹಾಸಿಗೆಗಳನ್ನು, ಮಂಚಗಳನ್ನು ಕಳಿಸಲಾಯಿತು. ಸರ್ವಾಲಂಕೃತವಾದ ಒಂದು ಲಕ್ಷ ಕುದುರೆಗಳು, ಇಪ್ಪತ್ತೈದು ಸಾವಿರ ರಥಗಳನ್ನು ಅವರೊಂದಿಗೆ ಕಳುಹಿಸಲಾಯಿತು. ದಿಗ್ಗಜಗಳು ಕೂಡ ತಲೆತಗ್ಗಿಸುವಂತಹ ಹತ್ತು ಸಾವಿರ ಅಲಂಕೃತ ಮದಗಜಗಳನ್ನು ಕಳುಹಿಸುವ ಏರ್ಪಾಡು ಮಾಡಲಾಯಿತು. ಬಂಡಿಗಳಲ್ಲಿ ಬಂಗಾರ, ರತ್ನಗಳು, ವಸ್ತ್ರಗಳು, ಹಸು ಮತ್ತು ದಾಸ ದಾಸಿಯರು ಹಾಗೂ ನಾನಾ ವಿಧವಾದ ಉಡುಗೊರೆಗಳನ್ನು ಜನಕನು ಕಳುಹಿಸಿದನು.
ಜನಕನು ಮತ್ತೆ ಹೇಳಲಾರದಷ್ಟು ಅಪರಿಮಿತವಾದ ಬಳುವಳಿಯನ್ನು ನೀಡಿದನು. ಅದರ ಮುಂದೆ ಲೋಕಪಾಲಕರು ತಮ್ಮ ಸಂಪತ್ತನ್ನು ಅತ್ಯಲ್ಪವೆಂದು ಭಾವಿಸಿದರು. ಈ ವಿಧವಾಗಿ ಎಲ್ಲ ವಸ್ತುಗಳನ್ನು ಜೊತೆ ಸೇರಿಸಿ ಜನಕನು ಅಯೋಧ್ಯೆಗೆ ಹೊರಡಲಿರುವ ದಿಬ್ಬಣದೊಂದಿಗೆ ಇರಿಸಿದನು. ದಿಬ್ಬಣವು ಮರಳುವುದು ಎಂಬ ಸುದ್ದಿಯನ್ನು ಕೇಳುತ್ತಲೇ ಎಲ್ಲ ರಾಣಿಯರು ಸ್ವಲ್ಪ ನೀರಿನಲ್ಲಿ ಮೀನುಗಳು ವಿಲವಿಲನೆ ಒದ್ದಾಡುವಂತೆ ಒದ್ದಾಡಿದರು. ಅವರು ಮತ್ತೆ ಮತ್ತೆ ಸೀತೆಯನ್ನು ತೊಡೆಯಲ್ಲಿ ಕುಳ್ಳಿರಿಸಿಕೊಂಡು ಆಶೀರ್ವದಿಸುತ್ತಾ ಬುದ್ಧಿವಾದ ಹೇಳುತ್ತಾರೆ. ನೀನು ಯಾವಾಗಲೂ ನಿನ್ನ ಪತಿಗೆ ಅತ್ಯಂತ ಪ್ರಿಯಳಾಗಿರು. ನಿನ್ನ ಸೌಮಂಗಲ್ಯವು ಅಚಲವಾಗಿರಲಿ. ಇದೇ ನಮ್ಮ ಆಶೀರ್ವಾದವು. ನೀನು ಅತ್ತೆ, ಮಾವ ಮತ್ತು ಗುರುವಿನ ಸೇವೆ ಮಾಡು. ಪತಿಯ ಸ್ವಭಾವವನ್ನು ಅರಿತು ಅವನಿಗೆ ಸೇವೆ ಮಾಡುತ್ತಿರು. ಈ ರೀತಿಯಾಗಿ ಹಿತವಚನವನ್ನು ಹೇಳುತ್ತಾರೆ. ಚತುರರಾದ ಸೀತೆಯ ಓರಿಗೆಯ ಗೆಳತಿಯರು ಆಕೆಗೆ ಹದಿಬದೆಯ ಧರ್ಮವನ್ನು ಅರುಹುತ್ತಿದ್ದರು. ಆದರದಿಂದ ಎಲ್ಲ ಹೆಣ್ಣು ಮಕ್ಕಳಿಗೂ ಸ್ತ್ರೀ ಧರ್ಮವನ್ನು ಉಪದೇಶಿಸಿ ರಾಣಿಯರು ಮತ್ತೆ ಮತ್ತೆ ಅವರನ್ನು ಆಲಂಗಿಸಿಕೊಂಡರು. ತಾಯಿಯರಿಗೆ ಮಕ್ಕಳನ್ನು ಎಷ್ಟು ನೋಡಿದರೂ ತೃಪ್ತಿಯಿಲ್ಲ. ಬ್ರಹ್ಮನು ಈ ಹೆಣ್ಣು ಜನ್ಮವನ್ನು ಏಕೆ ಕೊಟ್ಟನೋ ಎಂದು ಹಲುಬುತ್ತಿದ್ದರು. ವಿವಾಹ ಸಂದರ್ಭವೇ ಹೀಗೆ. ವಿವಾಹದೆಲ್ಲ ವಿವಾಹದ ಸಂಪೂರ್ಣ ಆಚರಣೆಗಳು ಅತ್ಯಂತ ಸಂತೋಷದಲ್ಲಿಯೇ ಮುಳುಗೇಳಿಸುವಂತಿದ್ದರೂ ಕೂಡ ಅಂತಿಮವಾಗಿ ಹೆಣ್ಣು ಮಕ್ಕಳನ್ನು ಕಳಿಸಿಕೊಡುವ ಸಂದರ್ಭ ಬಂದಾಗ ತಾಯಿಯೂ ಸೇರಿದಂತೆ ಸಕಲರಿಗೂ ಅದು ಅತ್ಯಂತ ದುಃಖಮಯ ಸಂದರ್ಭ. ಹೆಣ್ಣು ಮಕ್ಕಳೊಂದಿಗೆ ಇರುವಂತಹ ವ್ಯಾಮೋಹ, ಅವರೊಂದಿಗೆ ಇರುವಂತಹ ಒಡನಾಟವೇ ಅಂತಹುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.